Actually I think CSK ಮತ್ತು RCB ಎರಡೂ ಕೂಡ ಆಡಿಯನ್ಸಲ್ಲಿ ತುಂಬ ಇಷ್ಟಪಡುವಂಥ ಟೀಮ್ಸ್. ಆದರೆ ನಮಗೆ CSK and RCB ಅಂತ ಬಂದಾಗ ಆಫ್ಕೋರ್ಸ್ RCBನೇ ಗೆಲ್ಲಬೇಕು ಅಂತ ಇರುತ್ತೆ. ಆ್ಯಂಡ್ ಈ ಸಲ ಅಂತೂ ಪ್ರತಿ ಸಲ ನಾವು Ee Sala Cup Namde, Ee Sala Cup Namde ಅಂತ ಹೇಳಿ ಹೇಳಿ ಈ ಸಲನಾದರೂ ಇದಕ್ಕೆ ಕ್ವಾಲಿಫೈ ಆಗಲಿ ಅನ್ನೋ ಒಂದು ಆಸೆ ಇರುತ್ತೆ. ಸೊ ನನಗೂ ಕೂಡ I think ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಈ ಮ್ಯಾಚ್, because RCB CSK ಅನ್ನೋದೊಂದು ಇರುತ್ತೆ. I think ಎಲ್ಲೋ ಒಂದು ಕಡೆ ಧೋನಿ ಫ್ಯಾನ್ಸ್ ಇರ್ತಾರೆ ಅಥವಾ ಕೊಹ್ಲಿ ಫ್ಯಾನ್ಸ್ ಇರ್ತಾರೆ. ಸೊ ಇದೆಲ್ಲನೂ ಒಂಥರ ವಾರ್ ನಡೀತಾ ಇರುತ್ತೆ I think ಇಡೀ ಸೋಷಿಯಲ್ ಮೀಡ್ಯಾದಲ್ಲಿ. ಡಿಪೆಂಡಿಂಗ್ ಆನ್ ಏನಾಗುತ್ತೆ ಅದ್ರ ಪ್ರಕಾರ ನಮಗೆ ಸಂಜೆ ಹೊತ್ತು ಗೊತ್ತಾಗುತ್ತೆ. ನನಗೆ ಇಲ್ಲಿ ಮನೆಯಿಂದ ಪಟಾಕಿ ಕಾಣಿಸಿದ್ರೆ ಓಕೆ RCB ಗೆಲ್ತಾ ಇದೆ ಅನ್ನೋದು ಒಂದು ಎಕ್ಸೈಟ್ಮೆಂಟ್ ಇರುತ್ತೆ. ಇನ್ಫ್ಯಾಕ್ಟ್ ನನಗೆ ನಮ್ಮ ಮನೆಯಿಂದ ಸ್ಟೇಡಿಯಂ ಲೈಟ್ಸ್ ಕೂಡ ಕಾಣಿಸ್ತಿರುತ್ತೆ. ಸೊ ಅಲ್ಲೇ ಹತ್ತಿರ ಇದ್ದರೂ ಕೂಡ ಇಲ್ಲಿ ಟಿವಿನಲ್ಲಿ ನಮಗೆ ನೋಡೋಕೆ ಇನ್ನೂ ಒಂದು ಎಕ್ಸೈಟ್ಮೆಂಟ್ ಇರುತ್ತೆ ಆ್ಯಂಡ್ ಎಲ್ಲರೂ ಸೇರ್ಕೊಂಡು ನೋಡ್ತಾ ಇರ್ತಾರೆ. ಸೊ ನೋಡೋಣ ಏನಾಗುತ್ತೆ ಅಂತ. ಬಟ್ ಏನೇ ಆದರೂ ಕೂಡ ಆಲ್ವೇಸ್ RCB fan. ನಾವು ಒಂದು ಕಡೆ ಮಳೆ ಬರಲಿ ಬರಲಿ ಅಂತ ಹೇಳ್ತಾ ಇದ್ರು ಕೂಡ ಇವತ್ತೊಂದು ದಿವಸ ಮಳೆ ಬೇಡ ಅಂತ ಅನ್ಕೋತಿದ್ದೀವಿ. ಸೊ ನೋಡೋಣ, ಎಲ್ಲ ನಮ್ಮ ಪರವಾಗಿದ್ದರೆ ಚೆನ್ನಾಗಿರುತ್ತೆ, ಎಕ್ಸೈಟಿಂಗ್ ಆಗಿರುತ್ತೆ. Because ಏನೇ ಆದರೂ ಕೂಡ ಫಸ್ಟ್ ಹಾಫಲ್ಲಿ ಏನೇ ಆಗಿದ್ರೂ ಕೂಡ RCB ಟೀಮ್ಗಿಂತ I think RCB fans ಯಾವತ್ತೂ ಬಿಟ್ಕೊಟ್ಟಿಲ್ಲ ಆ ಟೀಮ್ನ. ಇಷ್ಟು ವರ್ಷದಿಂದ ಆಗಲಿ ಅಥವಾ ಸ್ಟೇಡಿಯಮ್ಮಿಗೆ ಹೋಗೋದಾಗಲಿ ಅಲ್ಲಿ ಕಿರ್ಚಾಡೋದಾಗಲಿ ಒಂದು ಡಿಸಪಾಯಿಂಟ್ಮೆಂಟ್ ಕಾಣಿಸಲ್ಲ ಫೇಸಲ್ಲಿ. ಓಕೆ ಫೈನ್, ನೆಕ್ಸ್ಟ್ ಮ್ಯಾಚ್ ಬರೋಣ ಬಿಡು, ನೆಕ್ಸ್ಟ್ ಮ್ಯಾಚ್ ನೋಡೋಣ ಅನ್ನೋ ಒಂದು ಇದೇ ಇರುತ್ತೆ. ಸೊ ಈ ಕಳೆದ ಒಂದು 5 ಮ್ಯಾಚಲ್ಲಿ ತುಂಬ ಎಂಟರ್ಟೈನ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ಅದೇ ರೀತಿ ಈ ಮ್ಯಾಚ್ ಕೂಡ ಗೆದ್ದರೆ I think ಇಷ್ಟು ವರ್ಷದ್ದು ಏನೊಂದು RCB ಫ್ಯಾನ್ಸ್ದು ಒಂದು ಸ್ಟ್ರಗಲ್ ಇದೆ, ಅದಕ್ಕೊಂದು ಒಂದು ಸಂತೋಷ, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ಗೊತ್ತಿಲ್ಲ, ಧೋನಿ ತುಂಬ ಇಂಟ್ರೆಸ್ಟಿಂಗ್ ಪ್ಲೇಯರ್ ಯಾವಾಗಿದ್ರೂ ಕೂಡ, ಇಂಡಿಯಾಗಾಗಿರಲಿ ಅಥವಾ IPLಲ್ಲಿ ಆಗಿರಲಿ, because ಒಂದು ಮ್ಯಾಚ್ ವಿನ್ನಿಂಗ್ ಪ್ಲೇಯರ್ ಅಂದರೆ ಧೋನಿ. ಸೊ ಈ ಸಲ ಧೋನಿ ಸಿಕ್ಸ್ ಹೊಡೆಯೋದು ಬೇಡ ಅಂತ ಅದನ್ನೇ ಪ್ರೇ ಮಾಡೋಣ. ಆ್ಯಂಡ್ ಕೊಹ್ಲಿ ಮಾತ್ರ ಅಲ್ಲ, ಯಾರ್ಯಾರು ಬ್ಯಾಟ್ಸ್ಮನ್ಗಳು ಬರ್ತಾರೆ ಅವರೆಲ್ಲರೂ ಕೂಡ ಹೊಡಿಲಿ ಆ್ಯಂಡ್ ಯಾರ್ಯಾರು ನಮ್ಮ ಕಡೆ ಬೌಲರ್ಸ್ ಬರ್ತಾರೆ ಎಲ್ಲರೂ ಕೂಡ ಒಂದು ವಿಕೆಟ್ ತಗೊಳ್ಳಿ ಅಂತ ನಾವು ಅದನ್ನೇ ವಿಶ್ ಮಾಡ್ತೀವಿ. RCBಗೆ ನಾವೇನಂತ ಚೇರ್ ಮಾಡೋದು, ಇಡೀ ಕರ್ನಾಟಕನೇ ಚೇರ್ ಮಾಡ್ತಾ ಇದೆ. So all the best RCB, ನೀವು ಗೆಲ್ಲೇಬೇಕು, ಗೆಲ್ಲಿಲ್ಲ ಅಂದರೂ ಕೂಡ Ee Sala Cup Namde.
Thank you.